ವೀಕ್ಷಕರೇ, ಇವತ್ತು ನೀವು ನೋಡ್ತಾ ಇದ್ರಿ, ಇದು ಇನ್ನೊಂದು ಭಾಗದಿಂದ ನಿಮಗೆ ತೋರಿಸುವಂತ ಪ್ರಯತ್ನ ಮಾಡ್ತೇನೆ. ಇಲ್ಲಿ ಇರ್ತಕ್ಕಂಥದ್ದು ಬಂಡೆ, ಇದು ಸರ್ಕಾರದ ಬಂಡೆ, ಸರ್ಕಾರ ಪಾರಂಪೋಕ ಅಂತಕ್ಕಂಥದ್ದು 32 ಎಕರೆ ಇರ್ತಕ್ಕಂಥದ್ದು ಇದು ಬಂಡೆ. ಈ ಬಂಡೆ ಮೇಲೆ ಸುಮಾರು ಬೃಹತ್ ಗಾತ್ರದ ಮನೆ ನಿರ್ಮಾಣ ಅಂತ ಪೂರ್ಣ ಪ್ರಮಾಣದಲ್ಲಿ ಮುಗಿಲಿಕ್ಕೆ ಬಂದಿರತಕ್ಕಂಥದ್ದು. ರೈತರು ಗ್ರಾಮ ಪಂಚಾಯತಿಗೆ ಆಗಲಿ ತಾಲೂಕು ಕಚೇರಿಗೆ ಆಗಲಿ ಸಂಪರ್ಕ ಮಾಡಿದಾಗ ಗ್ರಾಮ ಪಂಚಾಯತಿಯಲ್ಲಿ ಹೇಳ್ತಕ್ಕಂಥದ್ದು ಸರ್ಕಾರದ ನಿಯಮಗಳು ಇಷ್ಟು ನಿಯಮಗಳಿದ್ದಾವೆ, ನೀವು ಇಷ್ಟು ನಿಯಮಗಳನ್ನ ಪಾಲನೆ ಮಾಡಬೇಕು, ಜೊತೆಗೆ ಇದಕ್ಕೆ ಇಷ್ಟು ತೆರಿಗೆಯನ್ನ ನಿಗದಿ ಮಾಡ್ತಾರೆ, ಅಷ್ಟು ತೆರಿಗೆ ಕಟ್ಟಬೇಕು, ಇದರಲ್ಲಿ ಯಾವುದೇ ಒಂದು ಕಾನೂನನ್ನು ನೀವು ಉಲ್ಲಂಘನೆ ಮಾಡಿದ್ರೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತಕ್ಕಂಥದ್ದನ್ನ ರೈತರಿಗೆ ಅಧಿಕಾರಿಗಳು ತಿಳಿಸುವಂಥದ್ದು. ಹಾಗೇನೆ ಮತ್ತೆ ಸಂಡೂರು ತಾಲೂಕು ಕಚೇರಿಗೆ ಹೋದ್ರೆ ತಾಲೂಕು ಕಚೇರಿಯಲ್ಲಿ ಸಂಪರ್ಕ ಮಾಡಿದಾಗ ಇದು ಸರ್ಕಾರದಿಂದ ಅಧಿಕೃತವಾಗಿ ಗ್ರಾಂಟ್ ಆಗಿದೆಯಾ ಇಲ್ಲ ಅನ್ನೋದನ್ನ ಪರಿಶೀಲನೆ ಮಾಡ್ತಾರೆ. ಆದ್ರೆ ಇಲ್ಲಿ ಕಂದಾಯ ನಿರೀಕ್ಷಕರಾಗ್ಲಿ, ವಿಲೇಜ್ ಅಕೌಂಟ್ರೇ ಆಗ್ಲಿ, ತಹಸೀಲ್ದಾರೇ ಆಗ್ಲಿ, ಇಷ್ಟು ನಿರ್ಮಾಣ ಹಂತದ ಪೂರ್ತಿ ಪ್ರಮಾಣದ ಮನೆ ನಿರ್ಮಾಣ ಮಾಡಿ ಮುಗಿಲಿಕ್ಕೆ ಬಂದಿರತಕ್ಕಂಥದ್ದನ್ನ ಕಂದಾಯ ಇಲಾಖೆ ಈ ತಹಸೀಲ್ದಾರರು ಮತ್ತೆ ಕಂದಾಯ ನಿರೀಕ್ಷಕರು ಯಾಕೆ ಇದನ್ನ ಪರಿಶೀಲನೆ ಮಾಡಿಲ್ಲ ಇದುವರೆಗೂ? ಇವ್ರೇನಾದ್ರೂ ಪ್ರಭಾವ ಇದೆಯಾ? ಇವರಿಗೆ ಯಾವುದೇ ಕಾನೂನು ಕಟ್ಟಳೆಗಳನ್ನ ಯಾಕೆ ಪಾಲನೆ ಮಾಡ್ತಾ ಇಲ್ಲ? ಜೊತೆಗೆ ಇವತ್ತು ಸಾರ್ವಜನಿಕರು ಏನೋ ಮಾಡ್ಕೊಳಕ್ ಹೋದ್ರೆ ಅವರಿಗೆ ಸಾಕಷ್ಟು ಕಾನೂನಿನ ನಿಬಂಧನೆಗಳು ಇರ್ತಕ್ಕಂಥದ್ದು. ಇವರಿಗೆ ಯಾವುದೇ ಕಾನೂನು ನಿಬಂಧನೆ ಇಲ್ಲ. ಸರ್ಕಾರಿ ಜಾಗದಲ್ಲಿ ಮನೆ ಕಟ್ತಿದ್ದಾರೆ, ಆದ್ರೆ ವಿದ್ಯುತ್ ಬಿಲ್ಗೆ ಕೆಬಿ ಸಂಪರ್ಕ ತಗೊಳ್ಬೇಕಾದ್ರೆ ಯಾವುದೇ ಕಾನೂನು ಪಾಲನೆ ಮಾಡಿಲ್ಲ. ಇಲ್ಲಿ ಬೋರ್ವೆಲ್ ಹಾಕ್ಲಿಕ್ಕೆ ಯಾವುದೇ ಕಾನೂನು ಪಾಲನೆ ಮಾಡಿಲ್ಲ. ಇಲ್ಲಿ ನಿರ್ಮಾಣ ಮಾಡ್ಲಿಕ್ಕೆ ಇದು ಸರ್ಕಾರ ಜಾಗನ ಉಪಯೋಗಿಸ್ಕೊಂಡು ಸುತ್ತನೂ ನೀವು ನೋಡ್ತಿರ್ಬೋದು ಆ ಗಿಡಗಳನ್ನ ಬೆಳೆಸಿರ್ತಕ್ಕಂಥದ್ದು. ಅಂತ ಹೇಳಿದ್ರೆ ಇವರು ನಮ್ಮೇನು ನಮ್ಮ ಕರ್ನಾಟಕದಲ್ಲಿ ಇದ್ದಾರಾ, ಬೇರೆ ಎಲ್ಲಿದ್ದಾರೆ, ನಮ್ಮ ಭಾರತದ ಕಾನೂನು ಸಂವಿಧಾನದ ಅಡಿಯಲ್ಲಿ ಇದ್ದಾರಾ ಅಥವಾ ಬೇರೆ ಎಲ್ಲಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ನೋಡ್ಬೋದು. ಆ ನಿಟ್ಟಿನಲ್ಲಿ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಕ್ರಮ ತಗೊಳ್ತಾರೆ ಅಂತಕ್ಕಂಥದ್ದನ್ನ ನಾವು ಮುಂದಿನ ದಿನದಲ್ಲಿ ಕಾದು ನೋಡ್ಬೇಕಾಗಿದೆ ವೀಕ್ಷಕ.
ಬೊಮ್ಮಗಟ್ಟಿ ಗ್ರಾಮದ ಸರ್ವೆ ನಂಬರ್ 384ರಲ್ಲಿ 32 ಎಕರೆ ಪಾರಂಪೋಕು ಗುಡ್ಡ ಅಂತ ಇದೆ.
ಓಕೆ ಓಕೆ.
ಆ ಜಾಗದಲ್ಲಿ ಮನೆ ನಿರ್ಮಾಣ ಮಾಡ್ತಿದ್ದಾರೆ ಅವರು. ಅವರಿಗೆ ನಿಮ್ಮ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಟ್ಟಿದ್ದೀರಿ.
ಹ್ಞೂ.
ಇದಕ್ಕೇನು ಹೇಳ್ತೀರಿ ಸರ್?
ಇಲ್ಲ, ನಮ್ಮಲ್ಲಿ ಆ್ಯಸ್ ಪರ್ KRC ಏನಿರುತ್ತೆ, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ಅಂತಿದೆ.
ಹ್ಞೂ
ಯಾವುದ್ಯಾವುದಕ್ಕೆ ತೋಟದ ಮನೆಗಳಿಗೆ ಅಥವಾ IP ಸೆಟ್ಗೆ ಅಥವಾ ಏನೇ ಕಮರ್ಷಿಯಲಲ್ಲಿ ಯಾವುದೋ ಒಂದು ದಾಖಲಾತಿ ಇಂಥ ದಾಖಲಾತಿ ಪಡಿಬೇಕು ಅಂತ ರೂಲ್ಸ್ ಇದೆ.
ಹ್ಞೂ
ಸೊ ಅದೇ ಬೇಸಿಸ್ ಮೇಲೆ ನಾವು ಅದೇ ದಾಖಲಾತಿಗಳನ್ನ ತೊಗೊಂಡು ನಾವು ಪವರ್ ಸಪ್ಲೈ ಕೊಟ್ಟಿರ್ತೀವಿ.
ಹ್ಞೂ
ಬಟ್ ಅವ್ರೇನು ಇದಕ್ಕೆ ಈಗ ಅವ್ರ ತೋಟದ ಮನೆ ಅಂತ ಬಂದಾಗ ರೀಸೆಂಟಾಗಿ 1 ಇಯರ್ ಬ್ಯಾಕು ಒಂದು ಆರ್ಡರ್ ಆಗಿತ್ತು ಸರ್ಕಾರದಿಂದ, ತೋಟದ ಮನೆ ಕರೆಂಟ್ ಕೊಡ್ಬೋದು ಅಂತ.
ಹ್ಞೂ ಹ್ಞೂ
ಸೊ ತೋಟದ ಮನೆ ಅಂತಂದರೆ ಅವ್ರದ್ದು IP set ಅಂದರೆ ಅಲ್ಲಿ ಇದಿದ್ದರೆ ಏನು ಅವ್ರದ್ದು ಜಮೀನಿದ್ದು, ಆ ಜಮೀನು ಸ್ವಂತ ಜಮೀನಿದ್ದು ಅದರಲ್ಲಿ ಮನೆ ಕಟ್ಕೊಂಡಿದ್ರೆ ಕೊಡೋಕ್ಕೆ ಪ್ರಯೋಜನ ಇದೆ.
ಸ್ವಂತ.
ಈಗ ತಾವು ಹೇಳ್ತಾ ಇರೋದು ಪರಂಪೋಕು ಅಂತ ಹೇಳ್ತಾ ಇದ್ದೀರಿ, ಅದನ್ನು ನೋಡ್ತೀನಿ, ಸ್ಥಳ ಪರಿಶೀಲನೆ ಮಾಡಿ ಆ ಥರ ನನಗೆ ಅದನ್ನು ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ಲೆಟ್ರ್ ಬರಿತೀವಿ. ಅವರಿಂದ ಡೀಟೇಲ್ಸ್ ಹೌದು ಅದು ಪರಂಪೋಕು ಭೂಮಿ ಅಂತಲೇ ಅಂದರೆ ನೀವು ಗುಡ್ಡ ಪರಂಪೋಕು ಅಂತ ಹೇಳ್ತಾ ಇದ್ದೀರಲ್ವ, ಅಥವಾ ಸರ್ಕಾರಿ ಜಮೀನು ಅಂತ ಹೇಳ್ತಾ ಇದ್ದೀರಾ?
ಹ್ಞೂ ಅಲ್ಲ, ಅದು RTC ನಾವು ಹೇಳ್ತಲ್ಲ, ಪಾಣಿ ಒಳಗೆ ಬರ್ತಾ ಇದೆ ಆ ಥರ.
ಓಕೆ ಓಕೆ, ನಾನು ಅದು ಐಡಿಯಾ ಇಲ್ಲ. ಸೊ ಅದನ್ನು ನಾನು ವೆರಿಫೈ ಮಾಡ್ತೀನಿ.
ಹಾಂ ಹ್ಞೂ
ವೆರಿಫೈ ಮಾಡಿ ಹಂಗೇನಾದರೂ ನಮಗೆ ಅದು ತಪ್ಪಂತ ಕಂಡುಬಿಡೋದು KRC rules ಇದೆ.
ಹ್ಞೂ
ಫ್ರಾಡ್ ಡಾಕ್ಯುಮೆಂಟ್ಸ್ ಏನಾನ ನಮ್ಮಲ್ಲಿ ಕೊಟ್ಟಿದ್ದರೆ ಅಥವಾ ತಪ್ಪು ಮಾಹಿತಿ ನಮ್ಮಲ್ಲಿ ಕೊಟ್ಟು ವಿದ್ಯುತ್ ಸರಬರಾಜು ಮಾಡ್ಕೊಂಡಿದ್ರೆ ತಕ್ಷಣವೇ ವಿದ್ಯುತ್ ಕಡಿತಗೊಳಿಸ್ಬೇಕಂತಿದೆ.
ಹ್ಞೂ ಹ್ಞೂ
ಸೊ ಅದ್ರ ಪ್ರಕಾರ ನಾವು ಅದನ್ನು ಕ್ರಮ ಕೈಗೊಳ್ತೀವಿ.
ಹ್ಞೂ ಈಗ ಸುಮಾರು 2 ವರ್ಷದಿಂದ ಅಲ್ಲಿ ಅವರು ನಮ್ಮ ಮನೆ ನಿರ್ಮಾಣ ಮಾಡ್ತಾ ಇರೋದು. 2 ವರ್ಷದಿಂದ ಸಂಪರ್ಕ ಇದೆ. ಇದು ನಿಮ್ಮ ಸಂಪರ್ಕ?
2 ವರ್ಷದಿಂದ ಇಲ್ಲ, ಅದು ಸಂಪರ್ಕ ಇಲ್ಲ, 2 ವರ್ಷದಿಂದ ಇಲ್ಲ.
ಹಾಂ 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 ಸಂಪರ್ಕ ಇದೆ. ಯಾವಾಗ ಕೊಟ್ಟಿರ್ಬೋದು ಸರ್ ನೀವು?
ನಾವು ನಿಯರ್ 1 ಇಯರ್ ಆಗಿರ್ಬೋದು, ನನ್ನ ಗಮನಕ್ಕೆ ಬಂದಂಗೆ 1 ಇಯರ್ ಆಗಿರ್ಬೋದು ಅಷ್ಟೇ.
1 ಇಯರ್. ಹಾಂ, ಈಗ ಸರ್ ಅದು ನಿಮಗೆ ಸಂಪರ್ಕ ಕಲ್ಪಿಸಿಕೊಟ್ರಲ್ಲ, ಅದಕ್ಕೆ ಏನೇನು ದಾಖಲಾತಿ ಕೊಟ್ಟಿದ್ರಿ ಸರ್ ಅವರು?
ಓಕೆ, ಅದೇ ನಾನು ಹೇಳ್ತೀನಲ್ಲ, ಆ್ಯಸ್ ಪರ್ KRC
ಅಲ್ಲ, ಅದೇನಾದರೂ ಫೈಲ್ ತಮ್ಮ ಹತ್ರ ಇಟ್ಕೊಂಡಿದ್ರಿ ಈಗ?
ಫೈಲು ತೆಗೆದುಕೊಡಬೇಕಾಗ್ತದೆ. ಈಗ ನನ್ನ ಹತ್ರ ಇಲ್ಲ, ಮತ್ತು ದಾಖಲೆಗಳ ರೆಕಾರ್ಡ್ ರೂಮಲ್ಲಿ ಓಪನ್ ಮಾಡಿ ತೆಗೆಸ್ಕೊಡ್ಬೇಕಾಗ್ತದೆ.
ಹ್ಞೂ.
ಬಟ್ ನಾನು ಹೇಳ್ತೀನಲ್ಲ, as per KRC norms ಏನೇ ಇರಲಿ, ಈಗ ಮನೆಗಳಿಗೆ ಆದರೆ NOC, ಕಮರ್ಷಿಯಲ್ ಆದರೆ ಕಮರ್ಷಿಯಲ್ ಲೈಸೆನ್ಸು, ಅಥವಾ ಇದು ಇಂಡಸ್ಟ್ರಿಗೆ ಆದರೆ ಇಂಡಸ್ಟ್ರಿಯಲ್ ಲೈಸೆನ್ಸು ಅವೆಲ್ಲ ಇರ್ತದೆ.
ಹ್ಞೂ. ಹ್ಞೂ.
ಈಗ ತೋಟದ ಮನೆ ಅಂತ ಬಂದಾಗ ಅವ್ರದ್ದು ಪಾಣಿ ಮತ್ತು ವಿಲೇಜ್ ಅಕೌಂಟ್ ಒಂದು ಲೆಟ್ರು, ಈ ಥರ ಮನೆ ಕಟ್ತಾ ಇದ್ದಾರೆ ಅಥವಾ ಸಮಥಿಂಗ್ ಅಂತ ಲೆಟ್ರ್ ಕೊಟ್ಟರೆ ನಾವು ಅದ್ರ ಬೇಸಿಸ್ ಮೇಲೆ ಮಾಡಿರ್ತೀವಿ ಅಷ್ಟೇ. ಸೊ ಅದು ನೀವು ಹೇಳ್ದಂಗೆ ಅವ್ರ ಜಾಗ ಅದನ್ನು ಫ್ರಾಡಂಟ್ ಅಂತ ಅಥವಾ ತಪ್ಪು ತಪ್ಪು ಮಾಹಿತಿ ಕೊಟ್ಟು ನಮ್ಮ ಹತ್ರ ವಿದ್ಯುತ್ ಸರಬರಾಜು ಮಾಡ್ಕೊಂಡಿದ್ದಾರೆ, ಆಸ್ ಪರ್ KRC ನಾಮ್ಸಲ್ಲೇ ಇದೆ. ಅವ್ರು ತಪ್ಪು ಮಾಹಿತಿ ಕೊಟ್ಟಿದ್ರೆ ನಾವು ಅದನ್ನು ಡಿಸ್ಕೌಂಟ್ ಮಾಡಿ ಅದನ್ನು ಮುಂದಿನ ಕ್ರಮ ಕೈಗೊಳ್ತೀವಿ ಅದನ್ನು.
ಯಾವ ರೀತಿ ಕಾನೂನು ಕ್ರಮ ತಗೊಂಡ್ರು?
ಅದೇ ನಾವು ಏನು ಮಾಡ್ತೀವಿ, ಅವ್ರಿಗೆ ನೀವು ಈ ಥರ ತಪ್ಪು ಮಾಹಿತಿ ಕೊಟ್ಟಿದ್ದೀರಿ, ಈ ಥರ ನಮಗೆ ಈ ಥರ ಗೌರ್ಮೆಂಟ್ ಜಾಗ ಅಂತ ನಮಗೆ ಇನ್ಫಾರ್ಮೇಷನ್ ಬಂದಿದೆ, ಮಾಹಿತಿ ಇದೆ. ಸೊ that ನೀವು ಯಾವುದೇನೋ ನಿಮ್ಮದೇ ಅಂತ ಜಾಗ ಎಂಬುದಕ್ಕೆ ನಮಗೆ ದಾಖಲಾತಿ 3 ಡೇಸಲ್ಲಿ ನೋಟಿಸ್ ಕೊಡ್ತೇವೆ. ಅವರನ್ನ ಮಾಹಿತಿ ಕೊಡಲಿಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ವಿತೌಟ್ ಎನಿ ಫರ್ದರ್ ನೋಟಿಸ್ ನಾವು ಅದನ್ನು ವಿದ್ಯುತ್ ಸಂಪರ್ಕ ಕಡಿತಗೊಳಿಸ್ತೀವಿ.
ಓಕೆ.